ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada. ನಾನು ಚಂದ್ರಶೇಖರ್, ರಾಜಕೀಯ ವಿಭಾಗದ ವರದಿಗಾರ. ಇವತ್ತಿನ ವಿಚಾರ ಅಂತಂದರೆ ಆ Parashurama Theme Park ವಿಚಾರ. Udupi ಜಿಲ್ಲೆಯ Karkala ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ Parashurama ನ ಥೀಮ್ ಪಾರ್ಕ್ ವಿಚಾರ. ಈಗಾಗಲೇ ಭಾಳಷ್ಟು ಆರೋಪಗಳು ಬಂದಿತ್ತು ಹಿಂದಿನ ಮಾಜಿ ಸಚಿವರು ಮತ್ತು ಶಾಸಕರು ಆಗಿರ್ತಕ್ಕಂಥ Karkala ಸುನೀಲ್ ಕುಮಾರ್ ಅವರ ಮೇಲೆ. ವಿಚಾರ ಏನಂತಂದರೆ, Parashurama ನ ಥೀಮ್ ಪಾರ್ಕ್ನಲ್ಲಿ ಇರ್ತಕ್ಕಂಥ Parashurama ನ ಮೂರ್ತಿ ಏನಿದೆ ಅದು ಫೈಬರ್ನಿಂದ ಮಾಡಿರ್ತಕ್ಕಂಥದ್ದು ಅನ್ನುವಂಥ ಒಂದಷ್ಟು ಆರೋಪಗಳು ಅವ್ರ ಮೇಲೆ ಬಂದಿತ್ತು. ಸೊ ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ದೊಡ್ಡ ಮಟ್ಟದಲ್ಲೂ ಕೂಡ ಚರ್ಚೆಯಾಗಿತ್ತು. ದೂರನ್ನು ಕೂಡ Karkala ಪೊಲೀಸ್ ಠಾಣೆಗೆ ಕೊಡಲಾಗಿತ್ತು. ಸೊ ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ತನಿಖೆಯನ್ನು ಮಾಡಿ ಈಗ ಕೋರ್ಟ್ಗೆ ಒಂದು ಚಾರ್ಜ್ ಶೀಟನ್ನು ಕೂಡ ಪೊಲೀಸರು ಸಲ್ಲಿಕೆಯನ್ನು ಮಾಡಿರ್ತಕ್ಕಂಥದ್ದು. ಈ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಇದೆ ಅನ್ನೋಂಥದ್ದು ನೋಡೋದಾದರೆ, ಮೊದಲನೇ ಬಾರಿಗೆ ಇದು ಫೈಬರ್ನಿಂದ ಮಾಡಿರ್ತಕ್ಕಂಥದ್ದು ಅಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಆದರೆ ಈ ಪ್ರತಿಮೆಯನ್ನು ಕಂಚಿನಿಂದ ಮಾಡಬೇಕಾಗಿತ್ತು ಅನ್ನೋಂಥದ್ದು, ಜೊತೆಗೆ ಆ ಕಂಚಿನಿಂದಲೇ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇದನ್ನು ಟೆಂಡರನ್ನು ಕರೆಯಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಟೆಂಡರನ್ನು ಕರೆಯಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಟೆಂಡರ್ ಕೂಡ ಅಂತಿಮವಾಗಿತ್ತು. ಆ ಒಂದು ಥೀಮ್ ಪಾರ್ಕ್ನಲ್ಲಿ Parashurama ನ ಮೂರ್ತಿಯನ್ನು ಕೂಡ ಅಳವಡಿಸಲಾಗಿತ್ತು. ಆದರೆ ಅದಾದ ಬಳಿಕ ಬಹಳ ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೂ ಕೂಡ ಕಾರಣವಾಗಿದ್ದು, ಸಚಿವ ಸುನೀಲ್ ಕುಮಾರ್ ಅವರ ಮೇಲೆ ಬಹಳ ದೊಡ್ಡ ಆರೋಪಗಳು ಕೂಡ ಕೇಳಿಬಂದಿತ್ತು. ಅದಾದ ಬಳಿಕ ಅವರು ಚುನಾವಣೆಯಲ್ಲೂ ಕೂಡ ಗೆದ್ದು ಬರ್ತಾರೆ, ಶಾಸಕರಾಗಿ ಈಗಲೂ ಕೂಡ ಅವರು ಇದ್ದಾರೆ. ಆದರೆ ಅವ್ರ ಮೇಲೆ ಇವತ್ತಿಗೂ ಕೂಡ Congress ಒಂದು ಆರೋಪವನ್ನು ಮಾಡ್ತಾ ಇತ್ತು, ನಿಮ್ಮ ಒಂದು Parashurama ನ ಥೀಮ್ ಪಾರ್ಕ್ನಲ್ಲಿ ಮಾಡಿರ್ತಕ್ಕಂಥ ಒಂದು ವಿಗ್ರಹ ಏನಿದೆ, ಆ ಪುತ್ಥಳಿ, ಆ ಸ್ಟ್ಯಾಚ್ಯೂ, ಆ ಎಲ್ಲದೂ ಕೂಡ ಫೈಬರ್ನಿಂದ ಅನ್ನುವಂಥ ಬಹಳ ದೊಡ್ಡ ಆರೋಪ ಇತ್ತು. ಅವರು ಅದರಿಂದ ಮುಕ್ತವಾಗಿದ್ದಾರೆ. ಆದರೆ ಈ ಒಂದು ಕಂಚಿನ ಪ್ರತಿಮೆ ಅಲ್ಲ, ಅದು ಹಿತ್ತಾಳೆಯಿಂದ ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದು ಮತ್ತೊಂದು ವಿವಾದಕ್ಕೂ ಕೂಡ ಕಾರಣವಾಗಿದೆ. ಆದರೆ ಈ ಒಂದು ವಿಚಾರದಲ್ಲಿ ಸುನೀಲ್ ಕುಮಾರ್ ಅವರು ಬಹಳ ಸ್ಪಷ್ಟಪಡಿಸಿದ್ದಾರೆ, ಇದು ಕಂಚಿಗಿಂತ ಹಿತ್ತಾಳೆಯ ಬೆಲೆ ಜಾಸ್ತಿ ಅನ್ನುವಂಥದ್ದು. ಆದರೆ ಅದು ಯಾವ ರೀತಿ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕೆಂತಂದರೆ ಈ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಗೋಲ್ಡ್ ಏನಿದೆ ಅದು ಸುಲಭವಾಗಿ ತುಂಡಾಗತ್ತೆ. ಆದರೆ ಅದಕ್ಕೆ ಸ್ವಲ್ಪ ಕಂಚನ್ನು ಅಥವಾ ಬೇರೆ ಏನಾದರೂ ಲೋಹವನ್ನು ಮಿಶ್ರಣ ಮಾಡಿದ್ರೆ ಅದು ಇಪ್ಪತ್ತೆರಡು ಕ್ಯಾರೆಟ್ ಉಳಿಯುತ್ತೆ. ಆ ಕ್ಯಾರೆಟ್ ಉಳಿದಂಥ ಸಂದರ್ಭದಲ್ಲಿ ಅದು ಗಟ್ಟಿಯಾಗುತ್ತೆ, ಯಾರು ಕೂಡ ಅಷ್ಟು ಸುಲಭವಾಗಿ ಕೀಳಕ್ಕೆ ಬರೋದಿಲ್ಲ ಅನ್ನುವಂಥ ಒಂದಷ್ಟು ಚರ್ಚೆ ಏನಿದೆ. ಅದೇ ರೀತಿಯಲ್ಲಿ ಕಂಚಿಗೆ ಹಿತ್ತಾಳೆಯನ್ನು ಬೆರೆಸಲೇಬೇಕು ಅನ್ನುವಂಥ ಒಂದಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಅದು ಅದೇನೇ ಇರಲಿ, ಆದರೆ ಸದ್ಯಕ್ಕೆ ಅದು ಫೈಬರ್ ಅಲ್ಲ, ಕಂಚು ಅಲ್ಲ, ಹಿತ್ತಾಳೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ. ಹಾಗಾದರೆ ಇದು ಮತ್ತೊಂದು ವಿವಾದಕ್ಕೂ ಕೂಡ ಕಾರಣವಾಗುತ್ತಾ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ, ಜೊತೆಯಲ್ಲಿ ಗೊಂದಲಕ್ಕೂ ಕೂಡ ಎಡೆ ಆಗ್ತಾ ಇದೆ. ಸೊ ಒಂದು ಕಡೆ ಭಾಳ ಮುಕ್ತವಾಗಿ ಫೈಬರ್ನಿಂದ ಅನ್ನುವಂಥದ್ದು ಏನಿತ್ತು ಅದರಿಂದ ಮುಕ್ತರಾಗಿದ್ದಾರೆ ಸುನಿಲ್ ಕುಮಾರ್ ಅವರು. ಆದರೆ ಈ ಕಂಚಿನ ಪುತ್ಥಳಿ ಅನ್ನುವಂಥದ್ದು, ಕಂಚು ಅನ್ನುವಂಥದ್ದು ಹೊರತಾಗಿ ಹಿತ್ತಾಳೆ ಅನ್ನುವಂಥದ್ದು ಮತ್ತೊಂದು ವಿವಾದಕ್ಕೂ ಕೂಡ ಕಾರಣವಾಗ್ತಾ ಇದೆ. ಅದನ್ನು ಜನ ತೀರ್ಮಾನ ಮಾಡ್ತಾರೆ, ಅಥವಾ ಟೆಂಡರನ್ನು ಕರೆಯಲಾಗಿದ್ದಂಥ ಸಂದರ್ಭದಲ್ಲಿ ಯಾರು ಈ ಟೆಂಡರನ್ನು ತೆಗೆದುಕೊಂಡು ಕಾಮಗಾರಿಯನ್ನು ಮಾಡಿರ್ತಾರೆ ಅವರು ಭಾಳ ನೇರವಾಗಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಅದು ಸುನಿಲ್ ಕುಮಾರ್ ಮೇಲೆ ಇದ್ದಂಥ ಆರೋಪ ಮುಕ್ತವಾಯಿತು. ಆದರೆ ಯಾರೀಗ ಹೊಸದಾಗಿ ಏನು ಟೆಂಡರನ್ನು ಮಾಡಿದ್ದು, ಆ ಟೆಂಡರ್ದಾರನ ಮೇಲೂ ಕೂಡ ಈ ಒಂದು ಅಥವಾ ಈ ಮೂರ್ತಿಯನ್ನು ಕೆತ್ತಿದ್ದಂಥದ್ದು ಯಾರು, ಅವ್ರ ಮೇಲೂ ಕೂಡ ಇಂಥದ್ದೇ ಆರೋಪ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಇದೆಲ್ಲ ಯಾವ ರೀತಿಯಾದಂಥ ಮತ್ತೊಂದು ಚರ್ಚೆಗೆ ಆಸ್ಪದವಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಈ ಎಲ್ಲ ಆರೋಪಗಳಿಂದ ಸುನಿಲ್ ಕುಮಾರ್ ಮುಕ್ತವಾಗಿದ್ದಾರೆ. ಫೈಬರ್ನಿಂದ ಮಾಡಿದಂಥ ಅನ್ನುವಂಥ ಆರೋಪದಿಂದ ನೇರವಾಗಿ ಮುಕ್ತವಾಗಿರೋದ್ರಿಂದ ಸುನಿಲ್ ಕುಮಾರ್ ಒಂದು ರೀತಿ ರಿಲ್ಯಾಕ್ಸ್ ಆಗಿದ್ದಾರೆ. ಆದರೆ ಈ ಮತ್ತೊಂದು ಆರೋಪ ಏನಿದೆ, ಕಂಚು ಹಿತ್ತಾಳೆ ಅನ್ನುವಂಥದ್ದು, ಅದರಿಂದ ಮುಕ್ತವಾಗಿ ಯಾವಾಗ ಆಗ್ತಾರೆ ಅನ್ನೋಂಥದ್ದು ಗೊತ್ತಿಲ್ಲ. ಸೊ ಈಗಾಗಲೇ ಕೃಷ್ಣ ಅನ್ನುವಂಥವ್ರ ಮೇಲೆ ಮತ್ತು ಬೇರೆ ಬೇರೆ ಒಟ್ಟು ಮೂರು ಜನರ ಮೇಲೆ ದೂರು ದಾಖಲಾಗಿದೆ. ಸೊ ಹೀಗಾಗಿ ಅವರ ವಿರುದ್ಧ ತನಿಖೆ ನಡೆಯುತ್ತೆ. ಇದು ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಬೆಲೆಯನ್ನು ಈ ಒಂದು ಕಾಮಗಾರಿಯನ್ನು ಅಥವಾ ಈ ಮೂರ್ತಿಯನ್ನು ಸ್ಥಾಪನೆ ಮಾಡೋದಕ್ಕೆ ಅಂದು ಸರ್ಕಾರಕ್ಕೆ ಬಿಡುಗಡೆ ಮಾಡಲಾಗಿತ್ತು. ಸೊ ಈಗ ಅದ್ಭುತವಾದಂಥ ಥೀಮ್ ಪಾರ್ಕ್ ಏನೋ ಆಗಿದೆ. ಆದರೆ ಅಲ್ಲಿದ್ದಂಥ ವಿಗ್ರಹ ಯಾವ ರೀತಿಯದ್ದು ಅನ್ನುವಂಥದ್ದು ಎಲ್ಲರಿಗೂ ಕೂಡ ದೊಡ್ಡ ಗೊಂದಲದಲ್ಲಿತ್ತು. ಸೊ ಸಂಪೂರ್ಣವಾಗಿ ತನಿಖೆ ನಡೆದಿದೆ. ಕೋರ್ಟ್ಗೂ ಕೂಡ ಈ ತನಿಖೆಯ ವರದಿಯನ್ನು ಸಲ್ಲಿಸಲಾಗಿದೆ. ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಪುಟಗಳ ಒಂದು ವರದಿಯನ್ನು ಸಲ್ಲಿಸಿರೋದು. ಏನೆಲ್ಲ ಆಗಿದೆ, ಎಷ್ಟು ಕಾಮಗಾರಿ, ಯಾವ ರೀತಿಯಾದಂಥ ಸ್ವರೂಪದಲ್ಲಿದೆ ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಈಗಾಗಲೇ ಅದು ಭಿನ್ನವಾಗಿತ್ತು, ಹಾಗಾಗಿ ಅದನ್ನು ಇಳಿಸಿ ತೆಗೆದುಕೊಂಡೋಗಿ ರಿಪೇರಿ ಮಾಡಿ ತಂದು ಇಡಲಾಗಿದೆ ಅನ್ನೋಂಥದ್ದು ಕೂಡ ಅಷ್ಟೇ ಚರ್ಚೆಗೆ ಗ್ರಾಸವಾಗಿದೆ. ಸೊ ಹೀಗಾಗಿ ಆ ಎಲ್ಲ ವಿಚಾರಗಳನ್ನು ಕೂಡ ತಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಅದರ ಜೊತೆಗೆ ಏನೆಲ್ಲ ಆಗಬೇಕು ಆಗಬೇಕಿತ್ತು ಅನ್ನುವಂಥದ್ದು ಕೂಡ ಭಾಳ ಸ್ಪಷ್ಟವಾಗಿದೆ. ಸೊ ಒಟ್ಟಾರೆಯಾಗಿ ನೋಡೋದಾದರೆ ಸಚಿವ, ಮಾಜಿ ಸಚಿವರ ಮೇಲೆ ಮತ್ತು ಹಾಲಿ ಶಾಸಕರ ಮೇಲೆ ಇದ್ದಂಥ ದೂರಿನಿಂದ ಅವರು ಮುಕ್ತರಾಗಿದ್ದಾರೆ. ಇನ್ನು ಮುಂದೆ ಅವರು ಸದನದಲ್ಲೂ ಕೂಡ ನೇರವಾಗಿ ಸ್ಪಷ್ಟವಾಗಿ ಅದು ಫೈಬರ್ದಲ್ಲ, ಕಂಚಿನದ್ದು ಅಥವಾ ಹಿತ್ತಾಳೆಯದ್ದು ಅನ್ನೋಂಥದ್ದನ್ನು ಅವರೇ ಭಾಳ ಸ್ಪಷ್ಟಪಡಿಸ್ತಾರೆ. ಸೊ ಹೀಗಾಗಿ ಅವರು ಇಲ್ಲಿವರೆಗೂ ಏನು ಅವ್ರ ಮೇಲೆ ಆರೋಪ ಇತ್ತು, ಸೊ ಜೊತೆಯಲ್ಲಿ ಅವ್ರಿಗೂ ಕೂಡ ಒಂದು ರೀತಿ ಅಳುಕಿತ್ತು, ನನ್ನ ಮೇಲೆ ಈ ರೀತಿ ಆರೋಪ ಇದೆ, ನಾನು ಮಾತನಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಇತ್ತು. ಸೊ ಹೀಗಾಗಿ ಈಗ ಅದೆಲ್ಲದರಿಂದ ಮುಕ್ತರಾಗಿದ್ದಾರೆ. ಆದರೆ ಕಂಚಿನ ಬದಲಾಗಿ ಹಿತ್ತಾಳೆ ಇದೆ ಅನ್ನೋಂಥ ಒಂದು ಆರೋಪ ಏನಿದೆ, ಅದರಿಂದ ಯಾವ ರೀತಿಯಾಗಿ ಅವರು ಡಿಫೈನ್ ಮಾಡ್ಕೋತಾರೆ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಬೇಕಾಗಿದೆ. ಸೊ ಇನ್ನು ಮುಂದೆ ಸುನಿಲ್ ಕುಮಾರ್ ಅವರು Congress ನ ಆರೋಪ ಏನಿತ್ತು, ಆರೋಪಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾ ಹೋಗ್ತಾರೆ. ನಿನ್ನೆಯೂ ಕೂಡ ಟ್ವೀಟ್ ಮಾಡಿ ಈ ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ. ಜೊತೆ ಜೊತೆಗೆ ಈ ಎಲ್ಲ ವಿಚಾರಗಳನ್ನು ಕೂಡ ಮಾಧ್ಯಮದವ್ರ ಜೊತೆಗೂ ಕೂಡ ಹಂಚ್ಕೊಳ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುನೀಲ್ ಕುಮಾರ್ ಅವರು ಭಾಳ ಮುಕ್ತವಾಗಿದ್ದಾರೆ. ಆದರೆ ಅವ್ರ ಮೇಲೆ ಮತ್ತೊಂದು ಏನು ಆರೋಪಗಳು ಬಂದಿದೆ, ಅದನ್ನು ಕಾಂಟ್ರಾಕ್ಟ್ರು ಬಹಿರಂಗಪಡಿಸ್ಬೇಕಾ ಅಥವಾ ಪೊಲೀಸರೇ ಮತ್ತೊಂದು ತನಿಖೆಯನ್ನು ಮಾಡೋ ಮೂಲಕ ಈ ಎಲ್ಲ ವಿಚಾರಗಳನ್ನು ಬಹಿರಂಗಪಡಿಸ್ಬೇಕಾ ಅನ್ನೋದು ಗೊತ್ತಿಲ್ಲ. ಸೊ ಸದ್ಯಕ್ಕೆ ಸುನೀಲ್ ಕುಮಾರ್ ಅವ್ರ ಮೇಲಿದ್ದಂಥ ಭಾಳ ದೊಡ್ಡ ಗಂಭೀರ ಆರೋಪ ಮುಕ್ತವಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾದಂಥ ಚರ್ಚೆಗೂ ಕೂಡ ಗ್ರಾಸವಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಆದರೆ ಇದೆಲ್ಲವನ್ನು ಕೂಡ ಜನ ಯಾವ ರೀತಿ ತೆಗೆದುಕೊಳ್ತಾರೆ, ಅವರನ್ನು ಮತ್ತೆ ಮುಂದಿನ ಬಾರಿ ಶಾಸಕರನ್ನಾಗಿ ಮಾಡ್ತಾರಾ ಇಲ್ವಾ ಅನ್ನೋದು ಕುತೂಹಲ ಇರ್ತಕ್ಕಂಥದ್ದು. ಕ್ಯಾಂಪಸನ್ನ ಮಧು ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು. ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ಚಂದ್ರಶೇಖರ್, ರಾಜಕೀಯ ವಿಭಾಗದ ವರದಿಗಾರ. ಇವತ್ತಿನ ವಿಚಾರ ಅಂತಂದರೆ ಆ Parashurama Theme Park ವಿಚಾರ. Udupi ಜಿಲ್ಲೆಯ Karkala ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ Parashurama ನ ಥೀಮ್ ಪಾರ್ಕ್ ವಿಚಾರ. ಈಗಾಗಲೇ ಭಾಳಷ್ಟು ಆರೋಪಗಳು ಬಂದಿತ್ತು ಹಿಂದಿನ ಮಾಜಿ ಸಚಿವರು ಮತ್ತು ಶಾಸಕರು ಆಗಿರ್ತಕ್ಕಂಥ Karkala ಸುನೀಲ್ ಕುಮಾರ್ ಅವರ ಮೇಲೆ. ವಿಚಾರ ಏನಂತಂದರೆ, Parashurama ನ ಥೀಮ್ ಪಾರ್ಕ್ನಲ್ಲಿ ಇರ್ತಕ್ಕಂಥ Parashurama ನ ಮೂರ್ತಿ ಏನಿದೆ ಅದು ಫೈಬರ್ನಿಂದ ಮಾಡಿರ್ತಕ್ಕಂಥದ್ದು ಅನ್ನುವಂಥ ಒಂದಷ್ಟು ಆರೋಪಗಳು ಅವ್ರ ಮೇಲೆ ಬಂದಿತ್ತು. ಸೊ ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ದೊಡ್ಡ ಮಟ್ಟದಲ್ಲೂ ಕೂಡ ಚರ್ಚೆಯಾಗಿತ್ತು. ದೂರನ್ನು ಕೂಡ Karkala ಪೊಲೀಸ್ ಠಾಣೆಗೆ ಕೊಡಲಾಗಿತ್ತು. ಸೊ ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ತನಿಖೆಯನ್ನು ಮಾಡಿ ಈಗ ಕೋರ್ಟ್ಗೆ ಒಂದು ಚಾರ್ಜ್ ಶೀಟನ್ನು ಕೂಡ ಪೊಲೀಸರು ಸಲ್ಲಿಕೆಯನ್ನು ಮಾಡಿರ್ತಕ್ಕಂಥದ್ದು. ಈ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಇದೆ ಅನ್ನೋಂಥದ್ದು ನೋಡೋದಾದರೆ, ಮೊದಲನೇ ಬಾರಿಗೆ ಇದು ಫೈಬರ್ನಿಂದ ಮಾಡಿರ್ತಕ್ಕಂಥದ್ದು ಅಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಆದರೆ ಈ ಪ್ರತಿಮೆಯನ್ನು ಕಂಚಿನಿಂದ ಮಾಡಬೇಕಾಗಿತ್ತು ಅನ್ನೋಂಥದ್ದು, ಜೊತೆಗೆ ಆ ಕಂಚಿನಿಂದಲೇ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇದನ್ನು ಟೆಂಡರನ್ನು ಕರೆಯಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಟೆಂಡರನ್ನು ಕರೆಯಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಟೆಂಡರ್ ಕೂಡ ಅಂತಿಮವಾಗಿತ್ತು. ಆ ಒಂದು ಥೀಮ್ ಪಾರ್ಕ್ನಲ್ಲಿ Parashurama ನ ಮೂರ್ತಿಯನ್ನು ಕೂಡ ಅಳವಡಿಸಲಾಗಿತ್ತು. ಆದರೆ ಅದಾದ ಬಳಿಕ ಬಹಳ ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೂ ಕೂಡ ಕಾರಣವಾಗಿದ್ದು, ಸಚಿವ ಸುನೀಲ್ ಕುಮಾರ್ ಅವರ ಮೇಲೆ ಬಹಳ ದೊಡ್ಡ ಆರೋಪಗಳು ಕೂಡ ಕೇಳಿಬಂದಿತ್ತು. ಅದಾದ ಬಳಿಕ ಅವರು ಚುನಾವಣೆಯಲ್ಲೂ ಕೂಡ ಗೆದ್ದು ಬರ್ತಾರೆ, ಶಾಸಕರಾಗಿ ಈಗಲೂ ಕೂಡ ಅವರು ಇದ್ದಾರೆ. ಆದರೆ ಅವ್ರ ಮೇಲೆ ಇವತ್ತಿಗೂ ಕೂಡ Congress ಒಂದು ಆರೋಪವನ್ನು ಮಾಡ್ತಾ ಇತ್ತು, ನಿಮ್ಮ ಒಂದು Parashurama ನ ಥೀಮ್ ಪಾರ್ಕ್ನಲ್ಲಿ ಮಾಡಿರ್ತಕ್ಕಂಥ ಒಂದು ವಿಗ್ರಹ ಏನಿದೆ, ಆ ಪುತ್ಥಳಿ, ಆ ಸ್ಟ್ಯಾಚ್ಯೂ, ಆ ಎಲ್ಲದೂ ಕೂಡ ಫೈಬರ್ನಿಂದ ಅನ್ನುವಂಥ ಬಹಳ ದೊಡ್ಡ ಆರೋಪ ಇತ್ತು. ಅವರು ಅದರಿಂದ ಮುಕ್ತವಾಗಿದ್ದಾರೆ. ಆದರೆ ಈ ಒಂದು ಕಂಚಿನ ಪ್ರತಿಮೆ ಅಲ್ಲ, ಅದು ಹಿತ್ತಾಳೆಯಿಂದ ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದು ಮತ್ತೊಂದು ವಿವಾದಕ್ಕೂ ಕೂಡ ಕಾರಣವಾಗಿದೆ. ಆದರೆ ಈ ಒಂದು ವಿಚಾರದಲ್ಲಿ ಸುನೀಲ್ ಕುಮಾರ್ ಅವರು ಬಹಳ ಸ್ಪಷ್ಟಪಡಿಸಿದ್ದಾರೆ, ಇದು ಕಂಚಿಗಿಂತ ಹಿತ್ತಾಳೆಯ ಬೆಲೆ ಜಾಸ್ತಿ ಅನ್ನುವಂಥದ್ದು. ಆದರೆ ಅದು ಯಾವ ರೀತಿ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕೆಂತಂದರೆ ಈ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಗೋಲ್ಡ್ ಏನಿದೆ ಅದು ಸುಲಭವಾಗಿ ತುಂಡಾಗತ್ತೆ. ಆದರೆ ಅದಕ್ಕೆ ಸ್ವಲ್ಪ ಕಂಚನ್ನು ಅಥವಾ ಬೇರೆ ಏನಾದರೂ ಲೋಹವನ್ನು ಮಿಶ್ರಣ ಮಾಡಿದ್ರೆ ಅದು ಇಪ್ಪತ್ತೆರಡು ಕ್ಯಾರೆಟ್ ಉಳಿಯುತ್ತೆ. ಆ ಕ್ಯಾರೆಟ್ ಉಳಿದಂಥ ಸಂದರ್ಭದಲ್ಲಿ ಅದು ಗಟ್ಟಿಯಾಗುತ್ತೆ, ಯಾರು ಕೂಡ ಅಷ್ಟು ಸುಲಭವಾಗಿ ಕೀಳಕ್ಕೆ ಬರೋದಿಲ್ಲ ಅನ್ನುವಂಥ ಒಂದಷ್ಟು ಚರ್ಚೆ ಏನಿದೆ. ಅದೇ ರೀತಿಯಲ್ಲಿ ಕಂಚಿಗೆ ಹಿತ್ತಾಳೆಯನ್ನು ಬೆರೆಸಲೇಬೇಕು ಅನ್ನುವಂಥ ಒಂದಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಅದು ಅದೇನೇ ಇರಲಿ, ಆದರೆ ಸದ್ಯಕ್ಕೆ ಅದು ಫೈಬರ್ ಅಲ್ಲ, ಕಂಚು ಅಲ್ಲ, ಹಿತ್ತಾಳೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗ್ತಾ ಇದೆ. ಹಾಗಾದರೆ ಇದು ಮತ್ತೊಂದು ವಿವಾದಕ್ಕೂ ಕೂಡ ಕಾರಣವಾಗುತ್ತಾ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗ್ತಾ ಇದೆ. ಜೊತೆಯಲ್ಲಿ ಗೊಂದಲಕ್ಕೂ ಕೂಡ ಎಡೆ ಆಗ್ತಾ ಇದೆ. ಸೊ ಒಂದು ಕಡೆ ಭಾಳ ಮುಕ್ತವಾಗಿ ಫೈಬರ್ನಿಂದ ಅನ್ನುವಂಥದ್ದು ಏನಿತ್ತು ಅದರಿಂದ ಮುಕ್ತರಾಗಿದ್ದಾರೆ ಸುನಿಲ್ ಕುಮಾರ್ ಅವರು. ಆದರೆ ಈ ಕಂಚಿನ ಪುತ್ಥಳಿ ಅನ್ನುವಂಥದ್ದು, ಕಂಚು ಅನ್ನುವಂಥದ್ದು ಹೊರತಾಗಿ ಹಿತ್ತಾಳೆ ಅನ್ನುವಂಥದ್ದು ಮತ್ತೊಂದು ವಿವಾದಕ್ಕೂ ಕೂಡ ಕಾರಣವಾಗ್ತಾ ಇದೆ. ಅದನ್ನು ಜನ ತೀರ್ಮಾನ ಮಾಡ್ತಾರೆ. ಅಥವಾ ಟೆಂಡರನ್ನು ಕರೆಯಲಾಗಿದ್ದಂಥ ಸಂದರ್ಭದಲ್ಲಿ ಯಾರು ಈ ಟೆಂಡರನ್ನು ತೆಗೆದುಕೊಂಡು ಕಾಮಗಾರಿಯನ್ನು ಮಾಡಿರ್ತಾರೆ ಅವರು ಭಾಳ ನೇರವಾಗಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಅದು ಸುನಿಲ್ ಕುಮಾರ್ ಮೇಲೆ ಇದ್ದಂಥ ಆರೋಪ ಮುಕ್ತವಾಯಿತು. ಆದರೆ ಯಾರೀಗ ಹೊಸದಾಗಿ ಏನು ಟೆಂಡರನ್ನು ಮಾಡಿದ್ದು, ಆ ಟೆಂಡರ್ದಾರನ ಮೇಲೂ ಕೂಡ ಈ ಒಂದು ಅಥವಾ ಈ ಮೂರ್ತಿಯನ್ನು ಕೆತ್ತಿದ್ದಂಥದ್ದು ಯಾರು, ಅವ್ರ ಮೇಲೂ ಕೂಡ ಇಂಥದ್ದೇ ಆರೋಪ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಇದೆಲ್ಲ ಯಾವ ರೀತಿಯಾದಂಥ ಮತ್ತೊಂದು ಚರ್ಚೆಗೆ ಆಸ್ಪದವಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಈ ಎಲ್ಲ ಆರೋಪಗಳಿಂದ ಸುನಿಲ್ ಕುಮಾರ್ ಮುಕ್ತವಾಗಿದ್ದಾರೆ. ಫೈಬರ್ನಿಂದ ಮಾಡಿದಂಥ ಅನ್ನುವಂಥ ಆರೋಪದಿಂದ ನೇರವಾಗಿ ಮುಕ್ತವಾಗಿರೋದ್ರಿಂದ ಸುನಿಲ್ ಕುಮಾರ್ ಒಂದು ರೀತಿ ರಿಲ್ಯಾಕ್ಸ್ ಆಗಿದ್ದಾರೆ. ಆದರೆ ಈ ಮತ್ತೊಂದು ಆರೋಪ ಏನಿದೆ, ಕಂಚು ಹಿತ್ತಾಳೆ ಅನ್ನುವಂಥದ್ದು, ಅದರಿಂದ ಮುಕ್ತವಾಗಿ ಯಾವಾಗ ಆಗ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಈಗಾಗಲೇ ಕೃಷ್ಣ ಅನ್ನುವಂಥವ್ರ ಮೇಲೆ ಮತ್ತು ಬೇರೆ ಬೇರೆ ಒಟ್ಟು ಮೂರು ಜನರ ಮೇಲೆ ದೂರು ದಾಖಲಾಗಿದೆ. ಸೊ ಹೀಗಾಗಿ ಅವರ ವಿರುದ್ಧ ತನಿಖೆ ನಡೆಯುತ್ತೆ. ಇದು ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಬೆಲೆಯನ್ನು ಈ ಒಂದು ಕಾಮಗಾರಿಯನ್ನು ಅಥವಾ ಈ ಮೂರ್ತಿಯನ್ನು ಸ್ಥಾಪನೆ ಮಾಡೋದಕ್ಕೆ ಅಂದು ಸರ್ಕಾರಕ್ಕೆ ಬಿಡುಗಡೆ ಮಾಡಲಾಗಿತ್ತು. ಸೊ ಈಗ ಅದ್ಭುತವಾದಂಥ ಥೀಮ್ ಪಾರ್ಕ್ ಏನೋ ಆಗಿದೆ. ಆದರೆ ಅಲ್ಲಿದ್ದಂಥ ವಿಗ್ರಹ ಯಾವ ರೀತಿಯದ್ದು ಅನ್ನುವಂಥದ್ದು ಎಲ್ಲರಿಗೂ ಕೂಡ ದೊಡ್ಡ ಗೊಂದಲದಲ್ಲಿತ್ತು. ಸೊ ಸಂಪೂರ್ಣವಾಗಿ ತನಿಖೆ ನಡೆದಿದೆ. ಕೋರ್ಟ್ಗೂ ಕೂಡ ಈ ತನಿಖೆಯ ವರದಿಯನ್ನು ಸಲ್ಲಿಸಲಾಗಿದೆ. ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಪುಟಗಳ ಒಂದು ವರದಿಯನ್ನು ಸಲ್ಲಿಸಿರೋದು. ಏನೆಲ್ಲ ಆಗಿದೆ, ಎಷ್ಟು ಕಾಮಗಾರಿ, ಯಾವ ರೀತಿಯಾದಂಥ ಸ್ವರೂಪದಲ್ಲಿದೆ ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಈಗಾಗಲೇ ಅದು ಭಿನ್ನವಾಗಿತ್ತು, ಹಾಗಾಗಿ ಅದನ್ನು ಇಳಿಸಿ ತೆಗೆದುಕೊಂಡೋಗಿ ರಿಪೇರಿ ಮಾಡಿ ತಂದು ಇಡಲಾಗಿದೆ ಅನ್ನೋಂಥದ್ದು ಕೂಡ ಅಷ್ಟೇ ಚರ್ಚೆಗೆ ಗ್ರಾಸವಾಗಿದೆ. ಸೊ ಹೀಗಾಗಿ ಆ ಎಲ್ಲ ವಿಚಾರಗಳನ್ನು ಕೂಡ ತಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಅದರ ಜೊತೆಗೆ ಏನೆಲ್ಲ ಆಗಬೇಕು ಆಗಬೇಕಿತ್ತು ಅನ್ನುವಂಥದ್ದು ಕೂಡ ಭಾಳ ಸ್ಪಷ್ಟವಾಗಿದೆ. ಸೊ ಒಟ್ಟಾರೆಯಾಗಿ ನೋಡೋದಾದರೆ ಸಚಿವ, ಮಾಜಿ ಸಚಿವರ ಮೇಲೆ ಮತ್ತು ಹಾಲಿ ಶಾಸಕರ ಮೇಲೆ ಇದ್ದಂಥ ದೂರಿನಿಂದ ಅವರು ಮುಕ್ತರಾಗಿದ್ದಾರೆ. ಇನ್ನು ಮುಂದೆ ಅವರು ಸದನದಲ್ಲೂ ಕೂಡ ನೇರವಾಗಿ ಸ್ಪಷ್ಟವಾಗಿ ಅದು ಫೈಬರ್ದಲ್ಲ, ಕಂಚಿನದ್ದು ಅಥವಾ ಹಿತ್ತಾಳೆಯದ್ದು ಅನ್ನೋಂಥದ್ದನ್ನು ಅವರೇ ಭಾಳ ಸ್ಪಷ್ಟಪಡಿಸ್ತಾರೆ. ಸೊ ಹೀಗಾಗಿ ಅವರು ಇಲ್ಲಿವರೆಗೂ ಏನು ಅವ್ರ ಮೇಲೆ ಆರೋಪ ಇತ್ತು, ಸೊ ಜೊತೆಯಲ್ಲಿ ಅವ್ರಿಗೂ ಕೂಡ ಒಂದು ರೀತಿ ಅಳುಕಿತ್ತು, ನನ್ನ ಮೇಲೆ ಈ ರೀತಿ ಆರೋಪ ಇದೆ, ನಾನು ಮಾತನಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಇತ್ತು. ಸೊ ಹೀಗಾಗಿ ಈಗ ಅದೆಲ್ಲದರಿಂದ ಮುಕ್ತರಾಗಿದ್ದಾರೆ. ಆದರೆ ಕಂಚಿನ ಬದಲಾಗಿ ಹಿತ್ತಾಳೆ ಇದೆ ಅನ್ನೋಂಥ ಒಂದು ಆರೋಪ ಏನಿದೆ, ಅದರಿಂದ ಯಾವ ರೀತಿಯಾಗಿ ಅವರು ಡಿಫೈನ್ ಮಾಡ್ಕೋತಾರೆ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಬೇಕಾಗಿದೆ. ಸೊ ಇನ್ನು ಮುಂದೆ ಸುನಿಲ್ ಕುಮಾರ್ ಅವರು Congress ನ ಆರೋಪ ಏನಿತ್ತು, ಆರೋಪಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾ ಹೋಗ್ತಾರೆ. ನಿನ್ನೆಯೂ ಕೂಡ ಟ್ವೀಟ್ ಮಾಡಿ ಈ ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ. ಜೊತೆ ಜೊತೆಗೆ ಈ ಎಲ್ಲ ವಿಚಾರಗಳನ್ನು ಕೂಡ ಮಾಧ್ಯಮದವ್ರ ಜೊತೆಗೂ ಕೂಡ ಹಂಚ್ಕೊಳ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುನಿಲ್ ಕುಮಾರ್ ಅವರು ಭಾಳ ಮುಕ್ತವಾಗಿದ್ದಾರೆ. ಆದರೆ ಅವ್ರ ಮೇಲೆ ಮತ್ತೊಂದು ಏನು ಆರೋಪಗಳು ಬಂದಿದೆ, ಅದನ್ನು ಕಾಂಟ್ರಾಕ್ಟ್ರು ಬಹಿರಂಗಪಡಿಸ್ಬೇಕಾ ಅಥವಾ ಪೊಲೀಸರೇ ಮತ್ತೊಂದು ತನಿಖೆಯನ್ನು ಮಾಡೋ ಮೂಲಕ ಈ ಎಲ್ಲ ವಿಚಾರಗಳನ್ನು ಬಹಿರಂಗಪಡಿಸ್ಬೇಕಾ ಅನ್ನೋದು ಗೊತ್ತಿಲ್ಲ. ಸೊ ಸದ್ಯಕ್ಕೆ ಸುನಿಲ್ ಕುಮಾರ್ ಅವ್ರ ಮೇಲಿದ್ದಂಥ ಭಾಳ ದೊಡ್ಡ ಗಂಭೀರ ಆರೋಪ ಮುಕ್ತವಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾದಂಥ ಚರ್ಚೆಗೂ ಕೂಡ ಗ್ರಾಸವಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಆದರೆ ಇದೆಲ್ಲವನ್ನು ಕೂಡ ಜನ ಯಾವ ರೀತಿ ತೆಗೆದುಕೊಳ್ತಾರೆ, ಅವರನ್ನು ಮತ್ತೆ ಮುಂದಿನ ಬಾರಿ ಶಾಸಕರನ್ನಾಗಿ ಮಾಡ್ತಾರಾ ಇಲ್ವಾ ಅನ್ನೋದು ಕುತೂಹಲ ಇರ್ತಕ್ಕಂಥದ್ದು. ಕ್ಯಾಂಪಸನ್ನ ಮಧು ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು.